ಎಲ್ಲಿ ಹಾಳು ಬಿದ್ದೋದ್ನ ಕಾಣೆ. ಒಸಿ ಗೊತ್ತಾಯ್ತಾ? ಇಟ್ಟಿಕ್ಬಿಟ್ಟು ಒಸಿ ಹೊಲ್ತಕರ ಹೋಗೋದಂದ್ರೆ ಅದೆಲ್ಲಿ ಹಾಳು ಬಿದ್ದೋದ್ನ ಕಾಣಲ್ಲ. ಅಯ್ಯೋ ಪುಣ್ಯಾತ್ಮರು ಮಳೆ ಊದದ ಅನ್ಕೊಂಡು ಕಾಲ್ ಚಲಕ್ಕೆ ವಾಲ್ ಉಳ್ಸಕ್ಕೆ ಅಷ್ಟು ಮಟ್ಟಿಗೆ ಬಟ್ಟೆ ಆಡ್ತಾ ಕುಂತವ್ರೆ. ಈ ಮುಂಡೆ ಮಗನ್ಗೆ ತಂಗೆ ಉದ್ಧಾರ ಮಾಡಕ್ ಹೋಯ್ತಾನೆ ತಂಗೆ. ಬಾಲೆ ಮುನ್ನಾಕದೆಲ್ಲ ನಿಂತಿದ್ದಾನೋ ಕಾಣೆ ಚಂಗುಲ್ ನನ್ನ ಮಗ.
ಓ ಏನು ಮಾಡ್ತಿದ್ದಿಲ್ಲ?
ಆ ಗೆಲ್ಕಿಲ್ ತಕೋತೀನಿ.
ಏ ಯಾವಾಗ ನೋಡು ಬರೀ ಕ್ವಾಪ ಕ್ವಾಪ ಕ್ವಾಪ. ಏ ಮನೇಲಿ ಹೆಂಗಸ್ರುಗಳು ನಗ್ನಗಿತೆ ಹೆಂಗಿದ್ದಾರೋ ಪುಣ್ಯಾತ್ಮರು ಮನೇಲಿ. ಏನು ಎಷ್ಟೊತ್ತನ ಮಕನ ಗಂಟೆ ಹಾಕೊಂಡು ನಾಯಿ ಮಕ್ತಂಗೆ ಮಾಡ್ಕೊಂಡು ಕೂತ್ಕತಿಯಲ್ಲ.
ಆ ಪುಣ್ಯಾತ್ಮರು ಹೆಂಗ್ ನೋಡ್ಕೊಂಡಾರು? ಮಾನಕ್ ತಂದ್ಕೊಂಡು ಎರ್ತಿಗೆ ತಂದ್ಕೊಂಡು ಸೀರೆ ರಾವಕ್ಕೆ ತಂದ್ಕೊಂಡು ಹೆಂಗ್ ನೋಡ್ಕೊಂಡಾರಪ್ಪ ನಿನ್ನಂಗೆ? ಓಹೋ, ಈ ತಳೆ ಪತಳೆ ಹಾಕೊಂಡು ಸೋಕಿ ತೋರಕ್ಕೆ ರೋಡಲ್ಲಿ ನಿಂತ್ಕೊಂಡು ಇದು ನೋಡ್ಲಿ ನನ್ನೆಯ ನೋಡ್ಲಿ ಅನ್ಬಿಟ್ಟು ನಿಂತ್ಕತಿಯಲ್ಲಿ ತಳೆ ಪತಳೆ ಹಾಕೊಂಡು ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಎಲ್ಲಿ ಹೋಗಿದೆ ಎಲ್ಲಿ ಹೋಗಿದೆ ಅಂತ.
ಏ ಸೊಸಿಲನ್ ಮನೆಗೆ ಹೋಗಿದ್ದೆ ಕಲೆ, ನೋಡ್ಕೊ ಬರೋದ ನಾನು ಸೊಸೆ ಅನ್ಕೊಂಡು.
ಓಹೋ ಯಾಕಪ್ಪ ಯಾಕೆ ಬಂದು ವಾಪಸ್ ಮಾಡಿ ಕೂತಿದ್ಯಲ್ಲ ಅಂದ್ಬಿಟ್ಟು ಹೋಗಿದ ನೋಡಕ್ಕೆ ಅವಳು ಬೇರೆಯ.
ಅಯ್ಯೋ ದಡ್ಡ ಬಡ್ಡಿದೆ ನಾನು ಸಿ ಮಾತಾಡಕ್ಕಾರ ಬುಡಮಿ, ಒಂದು ಸಿಹಿಯ ಸುದ್ದಿ ಹೇಳಕ್ ಬಂದೀವ್ನಿ.
ಏನ ಏನ್ ಸಿಯ ಸುದ್ದಿ?
ಹಾಂ ನಮ್ಮ ಸೊಸಿಲ ಗರ್ಭಿಣಿ ಆಗಳ ಕಣಮಿ.
ಆ ಗರ್ಭಿಣಿ ಆಗಿದ್ದಳು?
ಉಂಕರಮಿ ಹೇಳೋದು ಕೇಳಕ್ಕೆ ಕೇಳಲ್ಲ ನೀನು, ಗರ್ಭಿಣಿ ಆಗವಳೆ. ಪಂಡಿತರು ಬಂದ್ಬಿಟ್ಟು ಯಾಕೋ ವಾಂತಿ ಅನ್ಕೊಂಡು ಪಂಡಿತರು ತೋರ್ಸಿದ್ರಂತೆ, ಮೂರು ತಿಂಗಳು ಆಗದೆ ಅಂತ ಹೇಳಿದ್ರಂತೆ.
ಮಾನ್ಗೆಟ್ ಬಾಯಿ ಮುನ್ನಾಕ ಅದ್ರ ಖುಷಿ ಪಡೋದು ಏನಿದದು?
ಯಾಕೆ ಅದಕ್ಕೆ ಹಂಗಂದಿಯೇ? ಐದಾರು ವರ್ಷದಿಂದನೂ ನನ್ನ ಸೊಸೆಗೆ ಮಕ್ಳಿಲ್ಲ, ಅಕ್ಕಪಕ್ಕದವರೆಲ್ಲ ಮಕ್ಳಿಲ್ವಲ್ಲ ಮಕ್ಳಿಲ್ವಲ್ಲ ಅಂತ ಅಂಗುಸ್ತಿದ್ರು. ಅಯ್ಯೋ ನನ್ನ ಜೊತೆಲಿ ನಾನು ಸಾಯೋದ್ಕೆ ಒಂದು ಮುಗಿ ನೋಡೋಣ ಇಲ್ವೋ ಅಂತ ಅನ್ಸ್ಬಿಟ್ಟಿತ್ತು. ದೇವ್ರದಿಂದ ನನ್ನ ಸೊಸೆ ಗರ್ಭಿಣಿ ಆಗೋಳೆ, ಖುಷಿ ಪಡ್ದಾನೆ ಬಿಟ್ಟು.
ಏನ್ ಖುಷಿ ಪಟ್ಟಿ ಮುಂಡೆ ಮಗನೇ ನಿನ್ ಬಾಯಲ್ಲಿ ಇಟ್ಟಾಕ ಅಲಕ್ಕ ನಿನ್ ಗೊತ್ತಾಗಕ್ಕಿಲ್ವಾ? ನಮ್ಮ ಇದ ಹೋಗಿ ಎಷ್ಟು ದಿವಸ ಆಯ್ತು?
ಆಯ್ತಲ್ಲ ದರ್ದ್ರ ಬಡ್ಡೆ ಇದೆ ಹೋಗಿ ಅಲ್ಲೇ ಆರು ತಿಂಗಳಾಯ್ತು.
ಇವಳು ಮೂರು ತಿಂಗಳಾಗದೆ ಅಂದ್ರೆ ಏನ್ ಅರ್ಥ? ಒಸಿಯ ಮಾನ ಮುರುವದಿಂದ ಮಾತಾಡೋದ್ ಕಲಿ, ಒಸಿಯ ದೂರಕ್ಕೆ ಲೆಕ್ಕಾಚಾರ ಹಾಕೋದ್ ಕಲಿಯೋ ಮುಂಡೆ ಮಗನೇ. ತಿನ್ಕೊಂಡ್ ತಿನ್ಕೊಂಡು ಇದ್ಬಿಟ್ರು ಬರ್ನಿಲ್ಲ, ಸುತ್ಕೊಂಡು ಈ ತಳೆ ಪತಳೆ ಹಾಕೊಂಡು ಸೋಕಿ ತೋರ್ಬಿಟ್ರು ಬರ್ನಿಲ್ಲ ಕಣಪ್ಪ. ಅದನ್ನ ಉಳ್ಸ್ಕೊಳಕ್ ಕಲಿಬೇಕು, ಯತ್ನೆ ಮಾಡೋ ಬುದ್ಧಿ ಇರಬೇಕು, ದೂರಕ್ಕೆ ಯತ್ನೆ ಮಾಡ್ಬೇಕು. ಅಲ್ಲ ಹೇಳ್ತಾ ಇದೆಯಲ್ಲ ನೀನು, ಅವ್ನು ಹೋಗಿ ಆಲೆ ಆರು ತಿಂಗಳು ಏಳು ತಿಂಗಳು ಹಾಕಿ ಬತ್ತು, ಇವಳಿಗೆ ಮೂರು ತಿಂಗಳು ಅಂದ್ರೆ ಏನ್ ಅರ್ಥ? ಒಂದ್ ದಿವಸ ಮಧ್ಯದಲ್ಲಿ ತಿರ್ಗಿ ನೋಡಿಲ್ಲ ಅವನು, ಎಲ್ಲೋಗಿದ್ದಾನೆ ಅತ್ತಕ್ ಹೋಗಿದ್ದಾನೆ, ಇಸ್ಪಿಟ್ ಆಡ್ಕೊಂಡು ಆಡ್ಕೊಂಡು ಕಿತ್ತೋದ್ ನನ್ನ ಮಗ. ಮನೇಲಿರೋ ಅಂಡೆ ಕಡೆ ಎಲ್ಲ ಮಾರ್ಬಿಟ್ಟು ಹೋದ್ ನನ್ನ ಮಗ. ಆರು ತಿಂಗಳು ಏಳು ತಿಂಗಳಾಗದೆ ಬದುಕಿದಾನ ಸತ್ತಿದಾನ ಅದು ಗೊತ್ತಿಲ್ಲ. ಇಲ್ಲ ಒಂದ್ ದಿವಸ ಬಂದು ಎರ್ತಿ ನೋಡ್ಬೇಕು ಅಂತ ಬಂದಿಲ್ಲ, ಹೂವಪ್ಪ ನೋಡ್ಬೇಕು ಅಂತ ಬಂದಿಲ್ಲ. ಅವ್ನ ಹೆಂಗೆ ಆರು ತಿಂಗಳಿಂದ ಅಲ್ಲೋಗನೆ, ಇವಳಿಗೆ ಹೆಂಗೆ ಮೂರು ತಿಂಗಳಾಯ್ತು? ಅದ್ರ ಬಗ್ಗೆ ಯತ್ನೆ ಮಾಡೋ ಗುಲಾಮ, ಜಾಸ್ತಿ ಮಾತಾಡ ನೀನು.
ಅಯ್ಯೋ ಹಂಗ್ತಾರೆ ಕಣಮಿ, ಇದೇ ನಮ್ಮಿ ನಂಗೆ ಇದು ಹತ್ತವೇ ಆಗ್ಲಿಲ್ಲ ಕಣಮಿ. ಅಯ್ಯೋ ಸರಿಯಾದ ಬಡ್ಡಿ ಅನ್ನೋ ಕಥ ಹಾಕು ಅಲ್ಲ ಕಣಮಿ, ಇದೇನಿದು?
ಆ ಏನಿದು ಅಂದ್ರೆ ಅಯ್ಯೋ ನೀನು ಬಾರಿ ಮುನ್ನಾಕ ನನಗೆ ಗೊತ್ತು, ನನಗೇನೋ ಅನುಮಾನ ಇವಳ ಮೇಲೆ. ಮಾತೆತ್ರ ಸಾಕು ಕೆರೆ ತಕೋತೀನಿ ಬಟ್ಟೆ ಒಗೆ, ಕೆರೆ ತಕೋ ಹೋಯ್ತೀನಿ ಬಟ್ಟೆ ಒಗೆಕೆ ಅಂತಿದ್ಲು ಅವತ್ತು. ಅವನು ಜವರನಲ್ಲ ಅವನುವೇ ಇನ್ನೊಂದು ಐದ ಜೊತೆಲಿ ಯಾವಾಗಲೂ ಕೆಂಪಂಗಿ ಕಂಡಿರ್ತದಲ್ಲ ಆ ಮುಂಡೆದು ಕುಂತಿದ್ರು. ಆ ನನಗೆ ನನಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದೀಯಾ? ನನಗೆ ಏನೋ ಅನುಮಾನ ಇತ್ತು, ಈಗ ಸರಿ ಎತ್ಕೊಂಡ್ಬಿಡು. ನಾನು ಇವ್ ನಮ್ಗೆ ಆಗ್ನಾರ್ದವ್ರು ಹನ್ನೆರಡು ಜನ ಅವರೇ, ಏನು ಅನ್ಕೊಳಕಿಲ್ಲ ಮರೆಯ, ಏನು ಅನ್ಕೊಳಕಿಲ್ಲ ಹೇಳು? ಒಸಿ ಆಡ್ಕೊಂಡಾರ ಈ ಕೆಲಸ ಆಗೋದಲ್ಲ. ಅದೇ ಎಲ್ಲಾರು ಕ್ಯಾಕರ್ಸ್ ಮಕ್ಕೆ ಉಗ್ದುಡ್ ಬರ್ದಾನೆ ಬಿಟ್ಟು ನೀನು ಈ ಬುದ್ಧಿ ಕಲ್ತ್ಕೊಂಡು ಖುಷಿ ಪಟ್ಕೊಂಡು ಬಂದಿದ್ಯಲ್ಲ ನೀನು. ಖುಷಿ ಪಡೋಂಥದ್ದು ಏನಿದದು ಏನಿದದು ಅಂತ ಆರು ತಿಂಗಳಿಂದವ ಮನೇಲಿ ಮಗಿಲ್ಲ, ಇದು ಹೆಂಗಾಯ್ತು ಅಂತ ಅಲ್ಲೇ ಕೇಳ್ದಾನೆ ಬಿಟ್ಟು ನೀನು ಖುಷಿ ಪಟ್ಕೊ ಬಂದಿದ್ಯಲ್ಲ ನೀನು ಬಾಲಿ ಮುನ್ನಾಕ.
ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನೀನು ಕರೆಕ್ಟಾಗಿದ್ದಿದ್ರೆ ನಮ್ಗೆ ಈ ಪರಿಸ್ಥಿತಿ ಬತ್ತಿತ್ತಿಲ್ಲ ಕಣ ಮುಂಡೆ ಮಗನೇ. ಈಗ ಆ ಬುಂಡಿಗೆ ಏನಾರ ಗೊತ್ತಾದ್ರೆ ಒಸಿ ಆಡ್ಕೊಂಡಲ್ಲ, ಜನ ಗೊತ್ತಾರ ಒಸಿ ಆಡ್ಕೊಂಡಾರ. ಆ ನಂದು ಇಷ್ಟು ಉದ್ದ ಅನ್ಕೊಂಡು ಮೀಸೆನ ಬಿಟ್ಕೊಂಡ್ ತಿರ್ತೀಯೇ, ಒಸಿ ಆಡ್ಕೊಂಡಾರ ಒಸಿ ಆಡ್ಕೊಂಡಾರ ಮುಂಡೆ ಮಗನೇ. ನನ್ನ ಮಗ ಕಟ್ಕೊಂಡಿರ್ತಿ ಬಿಟ್ಬಿಟ್ಟು ಇಸ್ಬಿಟ್ಟು ಗಿಸ್ಬಿಟ್ಟು ಅನ್ಕೊಂಡು ಇಸ್ಬಿಟ್ಟು ನುಚ್ಚಿಡ್ಕೊಂಡು ಅವನು ಊರೂರು ಅಳ್ಕೊಂಡು ಆರು ಏಳು ತಿಂಗಳಿಂದ ಮನೆಗೆ ಬಂದಿಲ್ಲ. ಇವಾಗ ಮೂರು ತಿಂಗಳು ಜನ ನೆಗೆಕಿಲ್ವಾ? ಎಲ್ಲಾರ ಅಲ್ಲೇ ಕ್ಯಾಪಲ್ ಕೊಡ್ಬಿಟ್ಟು ಏಳ್ಬಿಟ್ಟು ಬರ್ದಾನೆ ಬಿಟ್ಟು ಇದೇನಿದ್ ನಿನ್ನ ಅವತಾರ?
ಅಯ್ಯೋಲೇ ಏನ್ಲೇ ಮಾಡೋದೀಗ? ಏನಿದು ನನ್ನ ಲೆಕ್ಕನೇ ಯಾಕೆ ನಿಲ್ವಲ್ಲ? ನಾನು ಅಯ್ಯೋ ಐದಾರು ವರ್ಷದಿಂದ ಮಕ್ಕಳಾಗ್ಲಿಲ್ಲ, ಈಗ್ಲಾರೆ ಆಯ್ತಲ್ಲ ಅನ್ಕೊಂಡು ಖುಷಿ ಪಟ್ಕೊಂಡು ಬತ್ತಾ ಕುಂತೀವ್ನಿ. ಹಳ ತಲೆಗೆ ಬಡ್ಡೆ ತಲೆಗೆ ಒಳಿನೇ ಇಲ್ವಲ್ಲ ಮಿದೆಲ್ಲವ. ಅಲ್ಲ ನನ್ನ ತಂಗಿಗಾರ ಬುದ್ಧಿ ಇಲ್ವಾ? ಅವಳುವೆ ಮಗಳ ಕಡೆಗೆ ಹಂಗ ಖುಷಿ ಪಡ್ತಾ ಕುಂತಾಳಲ್ಲ, ಅವಳು ತಂತಲ್ಲ ಓಡ್ನಿಲ್ವೋ ಏನೋ ಕಾಣೆಕ ತೋಗಪ್ಪ ತಗೆ. ಏನು ಮಾಡೋದೀಗ? ಈಗ ನಾಲ್ಕು ಚೆನ್ನಾಗಿ ಗೊತ್ತಿದ್ದಂಗೆ ನಾವು ಏನಾರೇ ಬೈಕೊಂಡು ಆಡ್ಕೊಂಡು ರಂಪಿಡ್ಸ್ಕೊಂಡ್ರೆ ಉಗ್ಯೋದು ಯಾರಿಗೆ ಹೇಳು? ನನಗೆ ಉಗ್ಯೋದು, ನನಗೆ ಮಾನ ಮರೋದಿ ಹೋಗೋದು. ಈಗ ಜನ ಮೀಸೆ ಬಿಟ್ಕೊಂಡು ಚಿನ್ನ ಒಡವೆ ಹಾಕೊಂಡು ತಿರ್ತಾನೆ, ಜುಪ್ಪ ಪೈಮಾನ ಹಾಕೊಂಡು ಒಳ್ಳೆ ಎದ್ ಪಟೇಲಪ್ಪನಂಗೆ ತಿರ್ತಾನೆ. ಸೊಸೆ ನೋಡ್ರಿ ಈ ಕೆಲಸ ಮಾಡೋಳೆ ಅಂದರೆ ನನಗೆ ಮಾನ ಮರೋದಿ ಉಳ್ಕೊಂಡದ ಹೇಳ್ತಿದ್ದಿಲ್ಲ ನೀನು. ಏನು ಮಾಡೋದು ಹೋಗತ್ತಾಗೆ, ಏನು ತಲೆ ತಿರುಗ್ತಾ ಕುಂತದೆ ಕಂತೆ, ತಲೆಯಲ್ಲಿ ಏನೂ ಇಲ್ಲ ಕಣಮ್ಮಿ, ನನಗೆ ತಲೆನೇ ಓಡ್ತಾ ಇಲ್ಲ. ನನಗಂತೂ ನೀನು ಹೇಳ್ದ ತಕ್ಷಣ ಎದೆ ಗಪ್ಪನಂಗೆ ಆಗೋಯ್ತು ಕತೆ ಹೇಳು. ಏನು ಮಾಡೋದೀಗ? ಆ ಬುಂಡಿ ಗೊತ್ತಾರ ಬುಟ್ಟಳಮಿ ಊರಾಗ ಹೇಳ್ಕೊ ಬಂದ್ಬಿಡ್ತಾಳೆ. ಅವ್ರ ಅಕ್ಕ ಬಡ್ಡಿ ಬೇರೆ ಮನೆಗೆ ಬಂದು ಸೇರ್ಕೊಂಡವಳೆ. ಆ ದೊಡ್ಡ ಮುಂಡಿ ಊರು ತುಂಬ ಹೇಳ್ಕೊ ಬಂದ್ಬಿಡ್ತಾಳೆ ಕಣಮ್ಮಿ ನಮ್ಮ ಮನೆ ವಿಷಯ ಅಂದರೆ. ಏನು ಮಾಡೋದು ಅಂತಾನೆ ತಲೆ ಓಡ್ತಾ ಇಲ್ವಲ್ಲವ.
ಏನ್ ಮಾಡಿಯೇ? ನಿನ್ ತಂಗಿ ಮಗಳು ಬೇಕು, ತಂಗಿ ಮಗಳು ಬೇಕು. ನಾನು ಏನು ಬಡ್ಕೊಂಡೆ ಅವಳು ನೂಲೇದು ಪಲೆ ನೋಡ್ರಳು ಚೆಂಗ್ಳು ಅವಳು ಬೇಡ ಕಣ ಮುಂಡೆ ಮಗ, ನನ್ನ ಮಗನಿಗೆ ಎಲ್ಲಾರು ತರೋದನಾಗು ಅಂದಿದ್ಕೆ ಸುಮ್ಕಿರು ನನ್ನ ತಂಗಿ ಕಷ್ಟಪಟ್ಟು ಸಾಕಳೆ ಸಲುವಳೆ ಅನ್ಕೊಂಡು ನೀನು ನಿಂತ್ಕೊಂಡೆ ನನ್ನ ತಂಗಿ ಮಗಳನ್ನೇ ಮಾಡ್ಕೋಬೇಕು ಅಂದ್ಬಿಟ್ಟು ನನಗೆ ಗೊತ್ತಿದ್ದು ಹಿಂಗೆ ಆಯ್ತದೆ ಅಂದ್ಬಿಟ್ಟು ಮಾತೆತ್ತರು ಸಾಕು ಎಲ್ಲಾರೆ ಬಟ್ಟೆ ಒಯ್ಯಕ್ಕೆ ಹೋಗ್ಯಾರೇ ಖುಷಿ ಪಟ್ಟ ಮರೆ ಮಾತೆತ್ತರು ಸಾಕು, ಒಂದು ಜೊತೆ ಇರಲಿ ಎರಡು ಜೊತೆ ಇರಲಿ ಮಂಕ್ರಿ ಒಳಗೆ ಹಾಕೊಂಡು ಹೋಯ್ತಾ ಇರೋದೆ ಹೋಯ್ತಾ ಇರೋದೆ. ಯಾಕವ ಹಿಂಗೆ ಓದಿ ಅಂದರೆ ಬಟ್ಟೆ ಒಗಿಬೇಕು, ನಾನು ಬಟ್ಟೆ ಒಗಿಬೇಕು ಅಂತ ಕೆರೆ ತಕೋತಿದ್ಲು. ನನಗೆ ಗೊತ್ತು ಹಿಂಗೆಲ್ಲ ಮಾಡ್ಕೊತಾಳೆ ಅಂತ ಕಣ್ ಹೋಗು. ಹಿಂಗೆ ಮಾಡ್ಕೊಂಡಲ್ಲ ಹಿಂಗೆ ಮನೆ ಹಾಳು ಕೆಲಸ ಜನಗಳು ಒಸಿ ಆಡ್ಕೊಂಡಾರ, ಒಸಿ ಉಗ್ದಾರ ಕ್ಯಾಕರ್ಸ್ ಮಕ್ಕೆ. ಮಗ ನೋಡಿದ್ರು ಹೋಗಿ ಆರು ಏಳು ತಿಂಗಳು ಆಯ್ತು, ಇಲ್ಲಿ ಹೆಂಗಾದ್ಲು? ಹಾಂ ಕೇಳ್ಬೇಕಾ ನೀನು? ಹೋಗು ಮರುವಾದಿಂದ ಹೋಗಿ ಒಳ್ಳೆ ಮಾತಲ್ಲಿ ಕೇಳ್ಕೊಂಡು ಅವಳಿಗೂ ನನ್ನ ಮಗನಿಗೂ ಸಬಾಸ ಬೇಡ. ಇನ್ನಂತೂ ಯಾವ ಕಾಣ್ಕೊಂಡು ನಮ್ಮ ಹಟ್ಟಿ ಹೊಟ್ಟಿ ತುಣಿಯೋದು ಬೇಡ. ಹೋಗು ಹೋಗು. ಇಷ್ಟೆಲ್ಲ ಆದ್ಮೇಲೆ ಏನು ಮಾಡ್ಕೊಂಡು ಮನೆ ಒಳಗೆ ಸೇರ್ಸ್ಕೊಂಡು ಕೂತ್ಕೊಂಡು ಏನಾದ್ರು ಮಾಡ್ಕೊಳ್ಳಿ.
ಕಮ್ಮಿ ಬಾಯಿ ಮುಚ್ಕೊಂಡು ಚೆನ್ನಾಗಿ ಉಗ್ಯೋಕಿಲ್ವಮ್ಮಿ. ಹಾಂ, ಇಂಥ ಸೊಸೆ ಹಿಂಗಾದ್ಲಂತ ಅಂದಾಗ ನಮಗೆ ಗೌರವ ಕಮ್ಮಿ ತಾನೇ. ಹೆಂಗಾರು ಮಾಡಿ ಗುಟ್ನಲ್ಲಿ ಒಪ್ಪಿಸ್ಬಿಟ್ಟು ಒಂದು ಕೆಲಸ ಮಾಡದ, ಪಂಡಿತ್ರಿಗೆ ಹೇಳಿ ಔಷಧಿ ಔಷಧಿ ಕೊಡಿಸ್ಬಿಟ್ಟು ಗುಟ್ನಲ್ಲಿ ಸುಮ್ಮನಿರೋದು ಕಲಿಬೇಕು. ಇನ್ನೇನು ಮಾಡಿಯೇ? ಆತಿರಂಪ ಬೀದಿರಂಪ ಮಾಡ್ಕೊಂಡಿಯಾ?
ಆ ಅವನು ಬೇರೆ ಸೊಸೆ ಅನ್ಕೊಂಡು ಮನೆ ಒಳಗೆ ಕುಣ್ಸ್ಕೊಂಡಾರ ಕೂತ್ಕೊಂಡು ಬಾಯಿ ಮುಚ್ಕೊಂಡು ನಿನ್ ತಂಗಿ ಮಗಳು ಅಂದ್ಬಿಟ್ಟು ನೀನು ಪರಾಯಿಸ್ಕೊ ಬರ್ಬೇಡ.
ಎಂತೆ ಪರವಹಿಸ್ಕೊಬರನೇ? ಇದ್ರಲ್ಲಿ ಏನು ಪ ಪರವಹಿಸೋದು? ಜನ ಉಗಿತಾರಲ್ಲ ಹೇಳು. ನಾನು ನನಗೇನು ಕಮ್ಮಿ ಮಾಡಿದ್ನವ ನಾನು? ಅಯ್ಯೋ ಹಿಂಗೆ ಬಿಟ್ಟು ಹೊಂಟೋಗನೆ. ಅಯ್ಯೋಲೇ ಏನು ಕೇಳೋರು ತಕೊಡು, ಒಬ್ರು ಮ ಸಾಲ ಮಾಡೋ ಸಿಕ್ಕಿಲ್ಲ ಅಂದ್ಬಿಟ್ಟು ಅವ್ಳು ಕೇಳ್ದಂಗೆ ಸುನವು ಪೌಡ್ರು ಏನು ಬೇಕು ನಾವು ತೆಗೆದು ಕೊಟ್ರೆ ಈ ಕೆಲಸ ಮಾಡಾಳಲ್ಲ ಇವಳು. ಆ ಹಿಂಗೆ ಬುದ್ಧಿ ಕಲಿಯೋದು? ಥೂ, ನೋಡಿ ಕಲಿಬೇಕು ಗುಂಡನ್ ನೆಡ್ತೀಯ. ನಾನು ಏನೋ ಒಂದು ಹೇಳ್ಕೊತಿರ್ತೀನಿ, ಆದ್ರೂ ವೆಣ್ಣು ಮನೆಯಿಂದ ಈಚೆಗೆ ಮಕ ತೋರಕ್ಕಿಲ್ಲ ಕಣಮ್ಮಿ, ಮನೆಯಿಂದ ಈಚೆಗೆ ಮಕ ತೋರಕ್ಕಿಲ್ಲ. ಹಂಗೆ ಮಾನವಾಗ ಅವಲ್ಲ ಅವು.
ಇವಳಿಗೇನು ಕೇಳಿ ಬಂದಿರೋದು? ಅವನು ಗುಂಡ ನಾವು ಪೆದ್ಗುಂಡ ಮದುವೆ ಮಾಡ್ಕೊ ಬಂದಷ್ಟು ನಾವು ಕುಣ್ಸ್ಕೊಂಡು ಹೇಳಿ ಹೇಳ್ದೆ ಅವಳಿಗೆ, ನೋಡು ಅವಳಿಗಿಂತ ನೀನು ಚೆನ್ನಾಗಿರ್ಬೇಕು, ಆ ಬುಂಡಿಗೂ ನಮ್ಮ ಮನೆಗೂ ಆಯ್ಕಿಲ್ಲ, ನೀನು ಅವ್ರಿಗಿಂತ ಚೆನ್ನಾಗಿ ಬಾಟ ಮಾಡಿ ತೋರಿಸ್ಬೇಕು ನೀನು ಅಂತ ನಾನು ಅಷ್ಟ್ರ ಮಟ್ಟಿಗೆ ಹೇಳಿದ್ನಲ್ಲ. ಇವಳು ಈ ಕೆಲಸ ಮಾಡ್ಕೊಬೋದಮ್ಮಿ, ಅದಕ್ಕೆ ಹೋಗಿ ಕೂತ್ಕೊಂಡ್ಲೇನೋ ಅಲ್ಲಿಗೆ ಬುದ್ಧಿ ಕಲಿಸ್ತೀನಿ ಅವಳಿಗೆ ಮುದ್ದಲಕ್ಷ್ಮಿಗೆ ಅನ್ಕೊಂಡು ನಮಗೆ ಸರಿಯಾಗಿ ಬುದ್ಧಿ ಕಲ್ಸೋದ್ಲಕ್ಕನ್ಬಿಡು. ಮಾಡೋದು ಮಾಡ್ತಾವ, ಒಳ ಸರಿಯಾಗಿ ಮಾಡ್ದಕ್ಕನ್ಬಿಡು. ಇರೋ ಬರೋ ಮಾನ ಮುರುವುದಿಲ್ಲವ ಒಳ್ಳೆ ಹುಣ್ಸೆ ಚಲ್ದಂಗೆ ಮಾಡ್ಬಿಡ್ಲಕ್ಕದ್ ಬಿಡಮ್ಮಿ. ಬಿಡೋತಾಗೆ ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸರು ಅನ್ಕೊಂಡಿತೀರ. ಆ ಬಡ್ಡಿದ ನೋಡ್ರೆ ಅವನಂಗೆ ಊರಲ್ಲೆಲ್ಲ ಬೇಸಾಯ ಮಾಡ್ಕೊಂಡು ಕಾಳು ಕಡ್ಡಿ ಚೆಲ್ಕೊಂಡು ಆರಂಭ ಮಾಡಿದ್ರೆ ನಾವು ಇರೋ ಹತ್ತು ಎಕರೆ ಪಾಳ ಬಿಟ್ಬಿಟ್ಟು ಸುಮ್ ಕೂತ್ಕೋಬೇಕಾಗದೆ. ಅಂಥದ್ರಲ್ಲಿ ಇವಳು ಬೇರೆ ಈ ಕೆಲಸ ಮಾಡ್ಕೊಂಡು ಕುಂತವಳೆ, ಏನು ಮಾಡೋದು ಅಂತಲೇ ಅರ್ಥ ಆಯ್ತಿರಲ್ಲ ನನಗೆ.
ನಿನ್ನ ಬಾರಿ ಮುನ್ನಾಕ ಯಾವ ಕಾಲು ಚಲಿಯೋ ಏನು ಚಲಿಯೋ ಇವತ್ತು ಮನೆ ಹಾಳಾಕುತ್ತದೆ. ಏನು ಏನು ನಾಲ್ಕು ಚೆನ್ನಾಗಿ ಗೊತ್ತವ್ರೆ ಕ್ಯಾಕರ್ಸ್ ಮಕ್ಕ ಹೋಗ್ಬಿಡ್ತಾರೆ. ಹೋಯ್ತೀನಿ ಸುಮ್ಕಿರು, ಇರ್ಸ್ಕೊಳ್ಳಂತೆ ನಿನ್ ತಂಗಿ ಮಗಳನ್ನ ಅಲ್ಲೇ ಇರ್ಸ್ಕೊಳ್ಳಿ, ಇಲ್ಲಿ ಬೇಡ ನಮಗೆ. ಈಗ ಹೇಳ್ಬಿಟ್ಟು ಗುಟ್ನಾಗೆ ಹೇಳ್ಬಿಟ್ಟು ಬರ್ತೀನಿ, ನಮಗೂ ಮಾನ ಮರೋದು ಇರ್ತದೆ. ನಿನ್ನ ನಿನ್ನ ಮಗಳನ್ನ ಇಲ್ಲಿ ಕಳ್ಸೋದು ಬೇಡ, ನಮ್ಮ ಮನೆಗೆ ಬರೋ ಕೂಡ್ದು ಅಲ್ಲೇ ಇರ್ಸ್ಕೊ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಕಣ್ಣ ಕಣ್ರಿ.
ಸುಮ್ಮನಿರ ನೀನು ಗೊತ್ತಾಗಕ್ಕಿಲ್ಲ ನಿನಗೆ. ಅಲ್ಲಕ್ಕ ನಮಗೆ ಇದು ಒಂದ್ಸತಿ ಕುಣ್ಸ್ಕೊಂಡು ತಿಳುವಳಿಕೆ ಕೇಳ್ಬಿಟ್ಟು ಇನ್ನು ಕೆರೆ ತಕ್ಕ ಗೀರೆ ತಕ್ಕ ಹೋಯ್ತೀನಿ ಅಂದ್ರೆ ಕೆಪಾಲ ಸೇರಿಸಿ ಹೊಡ್ಕೊಂಡು ಮನೆ ನಿಲ್ಸ್ಕೊಳ್ಳೋದ ಸುಮ್ಕಿರು, ಜನ ಆಡ್ಕೊಬಿಡ್ತಾರೆ. ನೋಡ್ಲೆ ಕೈಗೆ ಕೊಳೆ ಆಗದೆ ಅದನ್ನ ಹುಣ್ಸೆ ಹಾಕೊಂಡು ತೊಳ್ಕೊಂಡು ಕಲಿಬೇಕು ಸರಿಯಾ? ಮಾನ ಮರುವುದು ಯಾರ್ದು ಓದೋದು ನಮ್ಮ ತಾನೆ. ಸುಮ್ಮನೆ ನೀರು ನೀನು ದುಡ್ಕಕ್ಕೆ ಹೋಗ್ಬೇಡ ನೀನು, ನಿನ್ನ ಬಾಯಿ ಸರಿ ಇಲ್ಲ ಏನೇನೋ ಮಾತಾಡ್ಬಿಡ್ತೀಯ. ಕಟ್ಟಾಗ ಹುಣ್ಸೆ ಹಾಕೊಂಡು ಪಾತ್ರೆ ಬೆಳ್ಕೊಂಡು ಒಳಗೆ ಕರ್ಕೊಂಡ್ರೆ ಆಯ್ತು. ಈಗ ಪಾತ್ರೆ ನಾಯಿ ಕಚ್ಕೊಂಡು ಹೋಗ್ಬಿಡ್ತು ಓಲಿ ಅಂತ ಬಿಟ್ಬಿಟ್ಟವ, ಕಿತ್ಕೊ ಬಂದು ಬೆಳಿಕ ಮಡಿಕೊಳಕಿಲ್ವಾ ಅದೇ ಲೆಕ್ಕ.
ಹ್ಞೂ, ನಿನ್ನ ಮಗನ ಮೇಲೆ ಮೀಸೆ ಬೇರೆ ಕೇಳು ನಿನ್ನ ಬಾಲಿ ಮುನ್ನಾಕ. ಹೆಂಗೆ ಬೊಗಳ್ತಾನೆ ನೋಡಿ, ಹೆಂಗೆ ಬೊಗಳ್ತಾನೆ. ನಾಚಿಕೆ ಮಾನ ಮರೋದಿದ್ದದ. ಅಯ್ಯಪ್ಪ ಭಗವಂತ, ನೋಡ್ದಲ್ವಾ ನಿನ್ ತಂಗಿ ಮಗಳಲ್ವಾ, ಅದಕ್ಕೆ ಹಿಂಗೆ ಬರ್ಕತ್ತಿದೀಯೇ? ಅದೇ ನನ್ನ ತಮ್ಮನ ಮಗಳು ಮಾಡ್ಕೊ ಅಂತ ಬುಡ್ಕಂಡೆ ಮಾಡ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಆಯ್ತಿತ್ತ. ನನ್ನ ತಮ್ಮನ ತಮ್ಮನ ಮಗಳು ಹೆಂಗ್ ಬಾಳ್ಟ ಮಾಡ್ತಿದ್ದಾಳು, ಸೇರ್ದವ್ರ ಮನೆಯಲ್ಲಿ ಹೆಂಗ್ ಬಾಳ್ಟ ಮಾಡ್ತಿದ್ದಾಳು, ಹಿಂಗಾಗಿತ್ತೆ ಇವಳಂಗೆ. ಮಾಡ್ಬಂಗ್ವ ಬಡ್ಕೊಂಡ್ರು ಕೇಳ್ದೆ ನನ್ನ ತಂಗಿ ಮಗಳನ್ನೇ ಮಾಡ್ಕೋಬೇಕು ಮಾಡ್ಕೋಬೇಕು ಅಂದ್ಬಿಟ್ಟು ಮಾಡ್ಕೊಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಡಿಸ್ತೆ. ಹೋಯ್ತೀನಿ, ಹೋಗ್ಬಿಟ್ಟು ಮಾತಾಡ್ಕೊ ಬರ್ತೀನಿ. ಗುರ್ಸಟ್ಟಿಗೆ ಚಾಟಕ್ಕೆ ದುಡ್ಡು
ಒಳ್ಳೆ ಹೇಳ್ತೇವ್ ಕೇಳು, ಸುಮ್ಮನಿರು ನೀನು, ಹೋಗಿ ತಾಳ್ಮೆ ತಕೋ.
ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ನಾನು ಓ ಹೇಳೋ ರೀತಿ ನಾನು ಹೇಳ್ತೀನಿ, ನನಗೆ ಗೊತ್ತು. ನೀನು ಬಾಯಿ ಮುಚ್ಕೊಂಡು ಕೂತ್ಕೋ, ಹೋಗ್ಬಿಟ್ಟು ಬರ್ತೀನಿ.
ಏನು ಗಲಾಟೆ ಮಾಡಬೇಡ. ಅದೇನು ತಾಳ್ಮೆಯಿಂದ ಏನು ಯಾರು ಏನು ಇದಕ್ಕೆಲ್ಲ ಕಾರಣ ಏನು ತಿಳ್ಕೊಂಡು ಅದನ್ನ ಹೆಂಗೆ ಕೈ ತೊಳ್ಕೊಬೇಕು ಅದನ್ನ ತೀರ್ಮಾನ ಮಾಡ್ಕೊ ಬಾ, ಸರಿಯಾ?
ನಡಿ ನಡಿ, ನೀನು ಇಲ್ಲಿ ಕೂತ್ಕೊಂಡು ಇನ್ನೇನು ಮಾಡಿ? ನಡಿ ನಡಿ, ಓದ್ ಬರೋದ.
ನಾನೇನು ಮಾಡಕ್ಕಲ್ಲಿ, ಹೋಗಿ ಹೇಳ್ಬಿಟ್ಟು ಬರೋಗು. ಹೆಂಗೆ ಸಂಸಾರ ಮಧ್ಯದಲ್ಲಿ ನಾನೇನು ಮಾಡಕ್ಕೆ ಬರೋನೆ?
ಗೊತ್ತು ಹೆಂಗೆ ಹೆಂಗ್ಸ್ರು ಮಾತಾಡ್ಕೊಂಡು ಮದುವೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಮುಚ್ಕೊಂಡಿರುವೆ. ಅದೇ ಬಂದ್ಬಿಟ್ಟೆ ಮತ್ತೆ ಮದ್ ಮಧ್ಯಕ್ಕೆ ಆ ಕೆಟ್ಟ ನಿಂತಿದೆ. ನನ್ನ ತಂಗಿ ಮಗಳನ್ನೇ ಮಾಡ್ಕೋಬೇಕು ಅಂತ ಆಟ ಮಾಡ್ಕೊಂಡು ಇವತ್ತು ತಿಕ್ಕ ಮುಚ್ಕೊಂಡಿರೋದ್ಕಳಿ ನೀನು ಜಾಸ್ತಿ ಮಾತು ಕಿತ್ತ ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.